Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, Annabhagya ಯೋಜನೆಯಡಿ ಎಲ್ರಿಗೂ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿ ಬದಲು ಎಲ್ಲರಿಗೂ ಹಣನ ಕೊಡ್ತಿದ್ರು, ಬ್ಯಾಂಕ್ ಖಾತೆಗಳಿಗೇ ಜಮಾ ಮಾಡ್ತಿದ್ರು. ಮತ್ತು ಇವಾಗ ಐದು ಕೆ ಜಿ ಅಕ್ಕಿ ಹಣ ಬದಲು ಎಲ್ರಿಗೂ ಹತ್ತು ಕೆ ಜಿ ಅಕ್ಕಿನ ವಿತರಿಸ್ತಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಅಡಿ ಎಲ್ರಿಗೂ ಒಂದು ಬಂಪರ್ ಆಫರ್ ಇದೆ. ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅವರಿಗೆಲ್ಲ ಸರ್ಕಾರದ ಕಡೆಯಿಂದ ಬಂಪರ್ ಗಿಫ್ಟ್ ಇದೆ. ಏನು ಗಿಫ್ಟು ಬಂಪರ್ ಗಿಫ್ಟ್ ಅಂತ ನೋಡೋದಾದರೆ ಫ್ರೆಂಡ್ಸ್, ಎಲ್ರಿಗೂ ಸರ್ಕಾರದಿಂದ ಉಚಿತ ರೇಷನ್ ಕಿಟ್ನ ವಿತರಣೆ ಮಾಡಬೇಕು ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಸಭೆನ ಕರೆದಿದ್ದಾರೆ. ಒಂದು ಸಭೆನ ನಡೆಸಿ ಅದರಲ್ಲಿ ಚರ್ಚೆ ಮಾಡಿ ಎಲ್ಲರಿಗೂ ಉಚಿತ ರೇಷನ್ ಕಿಟ್ನ ಕೊಡಬೇಕು, ವಿತರಣೆ ಮಾಡಬೇಕು. ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ಗಳಿವೆ ಅಂಥವ್ರಿಗೆ ಉಚಿತ ರೇಷನ್ ಕಿಟ್ನ ಕೊಡಬೇಕು ಅಂತ ಒಂದು ಸಭೆನ ನಡೆಸಿದ್ದಾರೆ. ಮತ್ತು ರೇಷನ್ ಕಿಟ್ಟಲ್ಲಿ ಯಾವೆಲ್ಲ ನಿಮಗೆ ಸಿಗುತ್ತೆ, ಏನೇನು ಐಟಮ್ಗಳು ಸಿಗುತ್ತೆ ರೇಷನ್ ಕಿಟ್ಟಲ್ಲಿ, ಹಾಗೆಯೇ ಯಾವಾಗಿಂದ ಇದು ಜಾರಿ ಆಗ್ತಿದೆ, ಯಾವಾಗಿಂದ ರೇಷನ್ ಕಿಟ್ಟು ಕೈ ಸೇರುತ್ತೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಮಧ್ಯೆ ಮಧ್ಯೆ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆ ತನಕ ನೋಡಿ. ಮತ್ತು ವೀಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫಸ್ಟು ಫ್ರೆಂಡ್ಸ್, ಇವಾಗ ವೀಡಿಯೋ ಶುರು ಮಾಡೋಣ. Let's begin the video. Friends, ನಾನು ಹೇಳಿದಾಗೆ ರೇಷನ್ ಕಿಟ್ಟಲ್ಲಿ ನಿಮಗೆ ಯಾವೆಲ್ಲ ಉತ್ಪನ್ನಗಳು ಸಿಗ್ತಾಯಿದೆ ಅಂತ ನೋಡೋದಾದರೆ ಫ್ರೆಂಡ್ಸ್, ಮೊದಲಿಗೆ ರೇಷನ್ ಕಾರ್ಡಲ್ಲಿ ನಿಮಗೆ ಐದು ಉತ್ಪನ್ನಗಳು ಸಿಗ್ತಿದೆ, ಐದು ಐಟಮ್ಗಳು ಯಾವುದ್ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಕ್ಕರೆ ಒಂದು ಕೆ ಜಿ ಸಿಗ್ತಾಯಿದೆ, ಆಮೇಲೆ ಉಪ್ಪು ಒಂದು ಕೆ ಜಿ, ತೊಗರಿಬೇಳೆ ಒಂದು ಕೆ ಜಿ, ಹಾಗೆ ಅಡುಗೆ ಎಣ್ಣೆ ಒಂದು ಲೀಟ್ರು, ಹಾಗೆ ಗೋಧಿ ಎರಡು ಕೆ ಜಿ, ಮತ್ತು ನಿಮಗೆ ಕಾಫಿ ಪೌಡ್ರು ಐವತ್ತು ಗ್ರಾಮ್ ಸಿಗ್ತಾಯಿದೆ. ಇಷ್ಟು ಉತ್ಪನ್ನಗಳು, ಐಟಮ್ಗಳು ನಿಮಗೆ ರೇಷನ್ ಕಿಟ್ಟಲ್ಲಿ ಸಿಗುತ್ತೆ ಅಂತ ಹೇಳ್ಬೋದಾಗಿದೆ. ಇದೊಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇದು ಇದು ಬಂದು ಬರೀ ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇದೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮಾತ್ರ, ಬಿ ಪಿ ಎಲ್ ಕಾರ್ಡ್ ಹೊಂದಿದರೆ ಮಾತ್ರ ಈ ಇಷ್ಟು ಉತ್ಪನ್ನಗಳು ರೇಷನ್ ಕಿಟ್ಟು ಅವರಿಗೆ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಅಂದರೆ, ನೀವು ರೇಷನ್ ತೊಗೋತಿದ್ದೀರಲ್ಲ ತಿಂಗಳ ತಿಂಗಳು, ಅದರಲ್ಲೇ ನಿಮಗೆ ಅಕ್ಕಿ ಜೊತೆ ಈ ರೇಷನ್ ಕಿಟ್ನ ಅವರೇ ವಿತರಿಸ್ತಾರೆ ಸರ್ಕಾರದ ಕಡೆಯಿಂದ. ಮತ್ತು ಹಾಗೆಯೇ ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಎಲ್ಲ ಅಕ್ಕಿ ತಗೋತಿರೋರಿಗೆ ಮಾತ್ರ ಇದು ಎಲಿಜಿಬಲ್ ಇರುತ್ತೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಇದು ಸಿಗಲ್ಲ. ರೇಷನ್ ಕಾರ್ಡ್ ಇರಬೇಕು, ಬಿ ಪಿ ಎಲ್ ಕಾರ್ಡು, ಮತ್ತು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಅಕ್ಕಿ ತಗೋತಾ ಇರ್ಬೇಕು ನೀವು ತಿಂಗಳ ತಿಂಗಳು, ಅಂಥವ್ರಿಗೆ ಮಾತ್ರ ಈ ಒಂದು ರೇಷನ್ ಕಿಟ್ ಸಿಗುತ್ತೆ. ಯಾರು ಬಿ ಪಿ ಎಲ್ ಕಾರ್ಡ್ ಇದ್ದರೂ ಅಕ್ಕಿ ಏನಾದ್ರು ತಗೋತಿಲ್ಲ ಒಂದು ಎರಡು ಮೂರು ತಿಂಗಳಿಂದ ಅಂತ ಇದ್ದರೆ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ರೇಷನ್ ಕಿಟ್ ಸಿಗಲ್ಲ. ಮತ್ತು ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾವಾಗಿಂದ ಇದನ್ನ ವಿತರಿಸ್ತಿದ್ದಾರೆ ಅಂತ ನೋಡೋದಾದರೆ, ನಿನ್ನೆ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಚರ್ಚೆನ ನಡೆಸಿ ಎಲ್ಲ ಜಿಲ್ಲೆಗೂ ಇದನ್ನ ವಿತರಿಸಬೇಕು ಅಂತ ಒಂದು ನಿರ್ಧಾರನ ಕೈಗೊಂಡಿದ್ದಾರೆ. ಯಾವಾಗಿಂದ ಅಂತ ನೋಡೋದಾದರೆ ನಿಮಗೆ ಜುಲೈ ಜುಲೈಯಿಂದ ನಿಮಗೆ ಸಿಗ್ತಾ ಇದೆ. ಈ ತಿಂಗಳು ಜುಲೈಯಿಂದ ಯಾವಾಗ ವಿತರಿಸ್ತಾರೆ ಅಂತ ಗೊತ್ತಿಲ್ಲ, ಮಾತ್ರ ಈ ತಿಂಗಳಿಂದ ಕೊಡ್ತೀವಿ ಅಂತ ಹೇಳಿದ್ದಾರೆ, ಜುಲೈ ತಿಂಗಳಿಂದ. ಮತ್ತು ಅಕ್ಕಿ ಯಾವಾಗಿನ ಕೊಡ್ತಾರೆ ಆವಾಗ ಸಿಗುತ್ತೆ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.